ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ವರಿಗೂ ಸಮಾನತೆ ಕಲ್ಪಿಸಿದ್ದಾರೆ: ಡಾಕ್ಟರ್ ರೇಣುಕಾದೇವಿ. ಚಾಮರಾಜನಗರದಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಮಾನತೆ ಕಲ್ಪಿಸಿಕೊಟ್ಟಿದ್ದಾರೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಡಾಕ್ಟರ್ ರೇಣುಕಾದೇವಿ ಹೇಳಿದ್ದಾರೆ. ನಗರದ ನ್ಯಾಯಾಲಯದ ರಸ್ತೆಯಲ್ಲಿರುವ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಕಚೇರಿಯಲ್ಲಿ ಆಯೋಜಿಸಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 69ನೇ ಪರಿನಿರ್ವಾಣ ದಿನ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ್ದಾರೆ. 1891ರ ಏಪ್ರಿಲ್ 14ರಂದು ಜನಿಸಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬಾಲ್ಯದಲ್ಲಿಯೇ ತಾನು ಅನುಭವಿಸಿದ ನೋವು ಯಾತನೆಗಳನ್ನು ಮುಂದಿನ ಪೀಳಿಗೆ ಅನುಭವಿಸಬಾರದು, ನಿರಂತರವಾಗಿ ಅಧ್ಯಯನ ಮಾಡಿ ಅಸ್ಪೃಶ್ಯತೆ, ಅಸಮಾನತೆ, ತಾರತಮ್ಯದ ವಿರುದ್ಧ ಹೋರಾಡಿ ಪ್ರತಿಯೊಬ್ಬರಿಗೂ ನ್ಯಾಯ ಮಂಡನೆ ಮಾಡಿದ್ದಾರೆ. ಜೀವನ ಪರ್ಯಂತ ಸಮಾಜದ ಅಭ್ಯುದಯಕ್ಕಾಗಿ ಚಿಂತಿಸಿದ ಅವರು ಡಿಸೆಂಬರ್ 6, 1956ರಂದು ದೇಶಕ್ಕಾಗಿ ದೇಹ ತ್ಯಾಗ ಮಾಡಿದ್ದಾರೆ. ಅವರನ್ನ ಸ್ಮರಿಸಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಕಾರ್ಯಕ್ರಮದಲ್ಲಿ ಸಂಘದ ಜಿಲ್ಲಾ ಖಜಾಂಚಿ ಶಿವಕುಮಾರಯ್ಯ, ಕಾರ್ಯಾಧ್ಯಕ್ಷ ಮಹದೇವಸ್ವಾಮಿ, ಗೌರವ ಅಧ್ಯಕ್ಷ ಮಹದೇವಯ್ಯ, ಹಿರಿಯ ಉಪಾಧ್ಯಕ್ಷ ಎಂಡಿ ಮಹದೇವಯ್ಯ, ತಾಲೂಕಾ ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಸಿಕೆ ರಾಮಸ್ವಾಮಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಂಘ ಪದಾಧಿಕಾರಿಗಳಾದ ನಂಜುಂಡ, ಮಹೇಂದ್ರ, ನಾರಾಯಣ, ಸೋಮಶೇಖರ, ರವಿ, ವೇಲುಕುಮಾರ್, ರಾಹುಲ್, CM Murugesh Kumar, NG Raju, Shivamurthy, CK Vasu, Puttaswamy, Nanjundaswamy, Subrahmanya ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡ ನಾಯಕ, PrajaPower TV, ಚಾಮರಾಜನಗರ.
ಆಚರಿಸಲಾಗ್ತದೆ. ಈ ಸಂದರ್ಭದಲ್ಲಿ ಡಿಸೆಂಬರ್ 6, 1956, ಆವಾಗ ಬಾಬಾ ಸಾಹೇಬರು ಪರಿನಿರ್ವಾಣ ಈಗ 69 ವರ್ಷ ಆಗಿದೆ. ಈ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಹಾಕಿಕೊಟ್ಟಂಥ ಒಂದು ಇದರಲ್ಲಿ ನಾವು ಬದುಕಬೇಕಾದಂಥ ಅವಶ್ಯಕತೆ ಇದೆ. ಆದರೆ ಇವತ್ತು ಅವರು ಬರೆದಂಥ ಸಂವಿಧಾನವನ್ನು ಬುಡಮೇಲು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಆಗಿದೆ. ಇವಾಗ ಅವರ ನೋಡಿ, ಅವರು ಲೋಕಸಭೆ, ಈಗ ರಾಜ್ಯಸಭೆ, ಈಗ ರಾಜ್ಯಪಾಲ ರಾಜಭವನ ಇದ್ದು ಲೋಕಭವನ ಆಗಿದೆ. ಮತ್ತು ಪ್ರಧಾನಮಂತ್ರಿ ಒಂದು ಕಾರ್ಯಾಲಯವೂ ಕೂಡ ಬದಲಾವಣೆ, ಇವೆಲ್ಲ ರೀತಿಯಲ್ಲೂ ಬದಲಾವಣೆ ಆಗುವಂಥ ಸ್ಥಿತಿ ಬಂದಿದೆ. ದೇಶೀಕರಣ ಆಗ್ತಾ ಇದೆ ಅಂತ ನಮಗೆಲ್ಲ ಗೊತ್ತಾಗಿದೆ. ಅದರಿಂದ ನಾವೆಲ್ಲರೂ ಕೂಡ ಇವತ್ತು ಎಚ್ಚೆತ್ಕೊಳ್ಬೇಕು. ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ಮುಂದೊಂದು ದಿನ ಒಂದು ಆತಂಕವನ್ನು ಉಂಟು ಮಾಡೋಂಥ ಪರಿಸ್ಥಿತಿ ಇವಾಗ ದೇಶದಲ್ಲಿ ನಿರ್ಮಾಣ ಆಗ್ತದೆ ಅಂತ ಹೇಳ್ತಾ, ನಾವೆಲ್ಲ ಒಗ್ಗಟ್ಟಿನಿಂದ ಮಾತ್ರ ಬಾಬಾ ಸಾಹೇಬರು ಬರೆದಿರೋ ಸಂವಿಧಾನವನ್ನು ನಾವು ಉಳಿಸ್ಕೊಂಡ್ರೆ ಅವರ ಆತ್ಮಕ್ಕೆ ಗೌರವ ಸಿಗುತ್ತೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಟ್ಟು ನನ್ನ ಮಾತುಗಳು ಮುಗಿಸ್ತೇನೆ.
ಡಿಸೆಂಬರ್ 6 ಅಂದರೆ ಅದೊಂದು ಕರಾಳ ದಿನ ಅಂತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಯಾಕೆಂತಂದರೆ ಜಗತ್ತಿನ ಬೆಳಕಿನ ಸಂಕೇತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನೇ, ಆ ದಿನವನ್ನು ನಾವು ಕರಾಳ ದಿನ ಅಂತ ಕರೀತಕ್ಕಂಥಲ್ಲಿ ಬಹಳ ಸೂಕ್ತನೇ. ಯಾಕೆಂದರೆ ಭಾರತ ಒಂದು ಸರಿ ಸಮಾನವಾಗಿರ್ತಕ್ಕಂತಹ ಜಗತ್ತಿಗೆ ಒಂದು ಮಾದರಿ ರಾಷ್ಟ್ರವಾಗಿ ಇರಬೇಕು ಅಂತಕ್ಕಂಥ ಕನಸನ್ನ ಕಂಡಂತಹ ಬಹಳ ವಿರಳ ವ್ಯಕ್ತಿತ್ವಗಳಲ್ಲಿ ಬಾಬಾ ಸಾಹೇಬ್ ಕೂಡ ಒಬ್ಬರು. ಅವರು ಕಳ್ಕೊಂಡ ದಿನ ಇದಕ್ಕೂ ಬಹಳ ಶೋಚನೀಯ ದಿನ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ನಾನು ಬಯಸ್ತಾ, ಈ ದಿನವನ್ನಕ್ಕೆ ನಾವೆಲ್ಲರೂ ಸೇರಿರ್ತಕ್ಕಂಥದ್ದಕ್ಕೆ ನಾನು ವೈಯಕ್ತಿಕ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಈ ದಿನ 69ನೇ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ. ನಮ್ಮ ಅಂಬೇಡ್ಕರ್ ಅಂದರೆ ಅವರೊಂದು ಜ್ಞಾನ, ನಮ್ಮನ್ನು ಎಲ್ಲ ಅಜ್ಞಾನದಿಂದ ಬೆಳಕಿನ ಕಡೆಗೆ, ಜ್ಞಾನದ ಬೆಳಕಿನ ಕಡೆಗೆ ಕರೆದುಕೊಂಡಂಥ ಒಂದು ದೊಡ್ಡ ಮಹಾನ್ ವ್ಯಕ್ತಿ. ಈ ದಿನ ಅವರು ನಮ್ಮನ್ನು ಬಿಟ್ಟಿದ್ದಾರೆ ಅಂತಂದರೆ ಅದು ನಮ್ಮ ದೌರ್ಭಾಗ್ಯ ಅಂತಲೇ ಅಂತ ಅಂದ್ಕೊಳ್ಬೇಕು. ಆ ವ್ಯಕ್ತಿಯಿಂದ ಇವತ್ತು ನಾವೆಲ್ಲರೂ ಅನ್ನ, ಊಟ, ಬಟ್ಟೆ ಎಲ್ಲವನ್ನು ಕಾಣ್ತಾ ಇರೋದು ಆ ವ್ಯಕ್ತಿಯಿಂದ. ನಮಗೊಂದು ಈ ಸಮಾಜದಲ್ಲಿ ಗೌರವ ಸಿಕ್ಕಿರೋದು ಅವರಿಂದ, ನಾವು ಒಂದು ಬದುಕನ್ನ ನೋಡ್ತಾ ಇರೋದು ಅವರಿಂದ. ಇಂಥ ವ್ಯಕ್ತಿನ ನಮಗೋಸ್ಕರ ಅವರು ಏನೆಲ್ಲ ಬಿಟ್ಟು ಹೋಗಿದ್ದಾರೆ ಅನ್ನೋದನ್ನು ನಾವು ಎಲ್ಲರೂ ಅರ್ಥಕೊಂಡು, ನಾವು ನಮ್ಮ ಜನ, ನಮ್ಮ ತನ ಅನ್ನೋದನ್ನು ಅವರು ನಮ್ಮನ್ನು ಏನು ಕೇಳಿಕೊಂಡ್ರು ನಮ್ಮ ಜನಗಳಲ್ಲಿ ಅಂತಂದರೆ, ಎಲ್ಲರೂ ಈ ಸಮಾಜದಲ್ಲಿ ಒಂದು ಉನ್ನತವಾಗಿ ಬೆಳಿಬೇಕು, ಎಲ್ಲರಿಗೂ ಒಂದು ಗೌರವಯುತವಾಗಿ ಬದುಕಬೇಕು ಅನ್ನೋದೇ ಅವರ ಒಂದು ಆಶಯ ಆಗಿತ್ತು. ಹಾಗೆ ನಾವೆಲ್ಲರೂ ಇವತ್ತು ನಮಗೆಲ್ಲ ಒಂದು ಗೌರವದ ಬದುಕು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಜನಗಳು ಇನ್ಯಾರು ತಳಮಟ್ಟದಲ್ಲಿದ್ದಾರೆ ಅವರನ್ನು ನಾವು, ಯಾಕಂದರೆ ಸರ್ಕಾರಿ ನೌಕರರಾಗಿದ್ದೀವಿ, ನಮಗೊಂದು ಶಕ್ತಿ ಇದೆ. ಆ ಶಕ್ತಿಯಿಂದ ಅವರನ್ನು ತಳಮಟ್ಟದಿಂದ ಎತ್ಕೊಂಡು ಅವ್ರಿಗೂ ಈ ಸಮಾಜದಲ್ಲಿ ನಾವು ಇದ್ದೀವಿ, ನಾವೆಲ್ಲರೂ ಒಂದು ಅನ್ನೋ ಮನೋಭಾವನೆ ಮತ್ತು ಅವ್ರಿಗೂ ಒಂದು ಗೌರವಯುತವಾದ ಬದುಕು ಎಲ್ಲವನ್ನು ಕೊಟ್ಟು ಅವರ ಕನಸುಗಳು ಏನಿತ್ತು ಆ ಮಹತ್ವಾಕಾಂಕ್ಷೆಯ ಕನಸುಗಳನ್ನ ನಾವೆಲ್ಲರೂ ಸೇರಿ ಅವರ ರಥ ಎಲ್ಲಿ ನಿಲ್ಲಿಸಿತ್ತು ಅದನ್ನು ಮುಂದಕ್ಕೆ ನಾವು ಕರ್ಕೊಂಡು ಹೋಗ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಹಾಗಾಗಿ ಇವತ್ತು ಅವರನ್ನು ಕಳ್ಕೊಂಡಿದ್ದ ಒಂದು ದುಃಖದಲ್ಲಿ ವೇಲು ಅವರು ಇದು ಮಾಡಿದ್ರು ಇವತ್ತು ಕಪ್ಪು ದಿನ ಅಂತ. ನಿಜವಾಗ್ಲೂ ಇದು ನಮ್ಮೆಲ್ಲರ ಒಂದು ಕಪ್ಪುನ ಒಂದು ಕರಾಳ ದಿನಾನೇ ಅಂತ ಅನ್ಕೋಬೇಕಾಗಿದೆ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿ ನಾವೆಲ್ಲರೂ ಅವರ ರಥನ ಮುಂದಕ್ಕೆ ನಡೆಸ್ಕೊಂಡು ಈ ಸಮಾಜದ ಒಂದು ಬೆಳಕಿನ ಕಡೆ ಕರ್ಕೊಂಡು ಹೋಗೋದಕ್ಕೆ ನಾವೆಲ್ಲರೂ ಒಂದು ಹೆಜ್ಜೆ ಹಾಕೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಜಿಲ್ಲಾ ಶಾಖೆಯಲ್ಲಿ ಅರ್ಥಪೂರ್ಣವಾಗಿ ಬಾಬಾ ಸಾಹೇಬರ ಪರಿನಿರ್ವಾಣ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಮೇಡಮ್ ಅವರು ಹೇಳ್ದಂಗೆ ನಾವೆಲ್ಲ ಶ್ರೀಸಾಮಾನ್ಯನ ಸೇವೆ ಮಾಡುವಂತಹ ಜಾಗದಲ್ಲಿದ್ದೀವಿ. ನಾವು ಏನು ನೌಕರರಿದ್ದೀವಿ, ನಾವು ನಮ್ಮ ದಕ್ಷತೆಯಿಂದ ಕೆಲಸ ಕಾರ್ಯಗಳನ್ನು ನಿರ್ವಹಿಸೋಣ. ಮತ್ತು ಏನು ಬಾಬಾ ಸಾಹೇಬರು ಕನಸನ್ನು ಕಂಡಿದ್ರು, ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಅದಕ್ಕೆ ನಾವೆಲ್ಲ ಕಂಕಣಬದ್ಧರಾಗಿ ದುಡಿಯೋಣ, ಅವರ ಆದರ್ಶಗಳನ್ನು ಪಾಲನೆ ಮಾಡೋಣ. ಈ ಒಂದು ಸಮ ಸಮಾಜದ ರಾಷ್ಟ್ರ ನಿರ್ಮಾಣವಾಗುವಲ್ಲಿ ನಮ್ಮೆಲ್ಲರ ಪ್ರಮುಖ ಪಾತ್ರವನ್ನು ನಿರ್ವಹಿಸೋಣ ಅಂತ ಹೇಳ್ತಾ ಬಾಬಾ ಸಾಹೇಬರಿಗೆ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you.